ಮದ್ದೂರಿನಲ್ಲಿ ಇವತ್ತು ಕೇಸರಿ ಪ್ರವಾಹ. ಆಗಲೇ ಹೇಳದ್ವಲ್ಲ, ಈ ಮೆರವಣಿಗೆ ಅಥವಾ ಗಲಾಟೆ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ನಾಯಕರು ಎಂಟ್ರಿ ಹಾಕಿದ್ದಾರೆ. ಮದ್ದೂರಿನಲ್ಲಿ ಇವತ್ತು ಕೇಸರಿ ಪ್ರವಾಹ ಕಾರಣ ಕೇಸರಿ ನಾಯಕರ ಭೇಟಿ ಆಗ್ತಾ ಇದೆ. ಶೋಭಾಯಾತ್ರೆ ಮೂಲಕ ಧೂಳೆಬ್ಬಿಸೋದಕ್ಕೆ ಬಿಜೆಪಿ ನಾಯಕರು ಸರ್ವಸನ್ನದ್ಧರಾಗಿದ್ದಾರೆ. ಇವತ್ತು ಮದ್ದೂರಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಕೂಡ ಇದೆ. ಮತ್ತೊಂದು ಕಡೆ ಶೋಭಾಯಾತ್ರೆ, ಗಣೇಶ ಮೆರವಣಿಗೆ ವೇಳೆಯೇ ಬಿಜೆಪಿ ಬೃಹತ್ ಶೋಭಾಯಾತ್ರೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಪ್ರವಾಸಿ ಮಂದಿರದಿಂದ ಟಿಬಿ ಸರ್ಕಲ್, ಪೇಟೆ ಬೀದಿ ಇಲ್ಲೆಲ್ಲ ಕೂಡ ಮೆರವಣಿಗೆ ಹೋಗುತ್ತೆ. ಬಳಿಕ ಶಿಂಷಾ ನದಿಯಲ್ಲಿ ಸಾಮೂಹಿಕವಾಗಿ ಗಣೇಶ ವಿಸರ್ಜನೆ ಮಾಡುವಂತಹ ಸಿದ್ಧತೆಗಳಾಗಿದೆ. ಯಾತ್ರೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ನಿಖಿಲ್ ಕುಮಾರಸ್ವಾಮಿ ಕೂಡ ಭಾಗಿಯಾಗ್ತಾರೆ. ಬೆಳಗ್ಗೆ 11:30 ಮದ್ದೂರಿನಿಂದ ಈ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಮೆರವಣಿಗೆಯಲ್ಲಿ ಸರಿಸುಮಾರು 20,000ಕ್ಕೂ ಹೆಚ್ಚು ಜನ ಭಾಗಿಯಾಗಲಿದ್ದಾರಂತೆ. ಯಾತ್ರೆಯ ಭದ್ರತೆಗೆ ಸಂಬಂಧಪಟ್ಟಂತೆ 1,000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಕೂಡ ಆಗಿದೆ. ಮೈಸೂರಲ್ಲಿ ಮಾಡಿದ್ರಲ್ಲ, ಮೆರವಣಿಗೆ ಹೊರಟಂತ ಸಂದರ್ಭದಲ್ಲಿ, ರ್ಯಾಲಿ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ತಡೆಯೋ ಪ್ರಯತ್ನ, ಕೆಲವರನ್ನ ವಶಕ್ಕೆ ಪಡೆಯೋ ಪ್ರಯತ್ನ, ಮೋಸ್ಟ್ಲಿ ಹಂಗಾಗಕ್ ಬಿಡಲ್ಲ ಇಲ್ಲಿ ಅಂತ. ಯಾಕಂದ್ರೆ ಇಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ನೀವು ಧಾರ್ಮಿಕ ಆಚರಣೆಗಳಿಗೆ ಅವಕಾಶ ಕೊಡ್ಲಿಲ್ಲ, ಅಲ್ಲೂ ಕೂಡ ಮೆರವಣಿಗೆ ಮಾಡಬೇಡಿ, ರ್ಯಾಲಿ ಮಾಡಬೇಡಿ ಅಂತ ಹೇಳಕ್ಕಾಗಲ್ಲ. ಮಾಡ್ತಾರೆ, ಅದಕ್ಕೆ ಭದ್ರತೆ ಒದಗಿಸ್ಬೇಕು. ಯಾಕೆ ಭಯ ಬೇಕು ಅಂತ ನಮ್ಮ ಆಚರಣೆಗಳನ್ನ ಮಾಡಕ್ಕೆ ಆ ಭಾಗದ ಜನ ಅದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ political bureau head Maruti Pavagada. Spot ಇಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, ಇವತ್ತು ಮದ್ದೂರಲ್ಲಿ ಏನೇನೆಲ್ಲ ಬೆಳವಣಿಗೆಗಳನ್ನ ನಿರೀಕ್ಷೆ ಮಾಡಬಹುದು ಅಂತ? ಒಂದ್ ಕಡೆ ಸಾಮೂಹಿಕ ಗಣೇಶ ವಿಸರ್ಜನೆಗೆ ಸಿದ್ಧತೆಗಳು, ಇದೇ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ಶೋಭಾಯಾತ್ರೆ, ಆ ಮೂಲಕ ಶಕ್ತಿ ಪ್ರದರ್ಶನ ಅಂತ ಹೇಳಲಾಗ್ತಾ ಇದೆ. ಯಾವ ರೀತಿ ಸಿದ್ಧತೆ, ಭದ್ರತೆಯನ್ನ ಒದಗಿಸಲಾಗಿದೆ ಅಂತ?
ಶ್ರುತಿ, ಮೊನ್ನೆ ನಡೆದಂತಹ ಘಟನೆಗೆ ಎಚ್ಚೆತ್ತುಕೊಂಡಿರುವಂತಹ ರಾಜ್ಯ ಸರ್ಕಾರ ಇವತ್ತು ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನುವಂತ ಒಂದು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಸ್ಪಷ್ಟವಾದಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಪ್ರವಾಸ ಮಂದಿರದಿಂದ ಹಿಡಿದು ಸುಮಾರು 5 ಕಿಲೋಮೀಟರ್ ವರೆಗೂ ಕೂಡ ಪ್ರೊಸೆಷನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ.
ಆಗ ಸಾಮೂಹಿಕವಾಗಿ ಗಣೇಶ ವಿಸರ್ಜನೆಯನ್ನ ಮಾಡಬೇಕು ಅನ್ನುವಂತ ಒಂದು ಸೂಚನೆಯನ್ನು ಕೂಡ ಕೊಡಲಾಗಿದೆ. ಇದ್ರ ಜೊತೆಗೆ ನಿನ್ನೆ ಚಲುವರಾಯಸ್ವಾಮಿ ಅವರು ಎರಡೂ ಕಡೆಗಳ ಮುಖಂಡರುಗಳನ್ನ ಕರೆದು ಮಾತನಾಡಿದ್ರು. ಜೊತೆಗೆ ಆ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳು ಕೂಡ ಇದ್ರು. ಒಂದು ವೇಳೆ ಸಮಸ್ಯೆ ಆದ್ರೆ ಯಾರು ಸಮಸ್ಯೆ ಮಾಡ್ತಾರೋ ಅಂತ ಯಾವುದೇ ಸಮುದಾಯ ಆಗಿರ್ಬೋದು, ಆ ಸಮುದಾಯಗಳ ವಿರುದ್ಧ ಕಠಿಣವಾದಂತಹ ಒಂದು ಕ್ರಮಗಳನ್ನ ಕೈಗೊಳ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯ ಮಾತುಗಳನ್ನ ಹೇಳಿದ್ರು. ಅದೇನೇ ಇರಲಿ, ಮೊನ್ನೆ ನಡೆದಂತಹ ಒಂದು ಘಟನೆಗೆ ಈಗ ಮದ್ದೂರು ಮತ್ತೆ ಸಹಜ ಸ್ಥಿತಿ ಹತ್ತ ಬರ್ತಾ ಇದೆ. ಇವತ್ತು 10:45ಗೆ ಬಿಜೆಪಿ ನಾಯಕರುಗಳು ಇಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಆದ್ರೆ ಪ್ರತಿಭಟನೆಗೆ ಅವಕಾಶವನ್ನು ಕೊಟ್ಟಿಲ್ಲ. ಆದ್ರೆ ಯಾತ್ರೆಯಲ್ಲಿ ಭಾಗವಹಿಸಿ ಅನ್ನುವಂತಹ ಒಂದು ಸೂಚನೆ ಜಿಲ್ಲಾಧಿಕಾರಿಗಳಿಂದ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಬಿಜೆಪಿ ಮುಖಂಡರುಗಳಿಗೆ ಬಂದಿದೆ. ಹೀಗಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ಸಿಟಿ ರವಿ ಸೇರಿದಂತೆ ಹಲವು ಮುಖಂಡರು ಇವತ್ತು ಮದ್ದೂರಿಗೆ ಬರ್ತಾ ಇದ್ದಾರೆ. ಬೆಳಗ್ಗೆ 10:45ಗೆ ಈ ತಂಡ ಬರುತ್ತೆ. ಒಂದ್ ಕಡೆ ಮಂಡ್ಯದ ಬಿಜೆಪಿಯ ಪ್ರಮುಖ ಮುಖಂಡರುಗಳು ಕೂಡ ಇರ್ತಾರೆ. ಈ ಯಾತ್ರೆಯಲ್ಲಿ ನಾವು ನಿಮ್ಮೊಂದಿಗೆ ಇದೀವಿ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡುವಂತದ್ದು. ಸಹಜವಾಗಿ ಮೊನ್ನೆ ನಡೆದಂತ ಒಂದು ಘಟನೆ ಆಗಿರ್ಬೋದು, ನಾಗಮಂಗಲದಲ್ಲಿ ಆದಂತಹ ಒಂದು ಘಟನೆ ಆಗಿರ್ಬೋದು, ಅದೇ ರೀತಿ ಈ ಹಿಂದೆ ಆಂಜನೇಯನ ವಿಚಾರಕ್ಕೆ ಆದಂತಹ ಒಂದು ಘಟನೆಗಳಾಗಿರ್ಬೋದು, ಹಲವು ವಿಚಾರಗಳನ್ನ ಬಿಜೆಪಿ ಪ್ರಸ್ತಾಪ ಮಾಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಜೊತೆಗೆ ಈ ಸಂದರ್ಭದಲ್ಲಿ ಒಂದಷ್ಟು ಪ್ರವೋಕ್ ಆಗಬಹುದು ಅನ್ನುವಂತ ಒಂದು ಆತಂಕ ಪೊಲೀಸರಿಗೆ ಇದ್ದೇ ಇದೆ. ಹೀಗಾಗಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳುವ ಸಲುವಾಗಿ ಈಗಾಗಲೇ ಸುಮಾರು 1,000ಕ್ಕೂ ಅಧಿಕ ಪೊಲೀಸರನ್ನ ಇಡೀ ಮದ್ದೂರಲ್ಲಿ ನಿಯೋಜನೆ ಮಾಡಲಾಗಿದೆ. ಕೇವಲ ಮದ್ದೂರು ಪೊಲೀಸರಷ್ಟೇ ಅಲ್ಲ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ ಹಾಗೂ ಮೈಸೂರು ಭಾಗದಿಂದಲೂ ಕೂಡ ಪೊಲೀಸರನ್ನ ಕರೆಸಿ ಇವತ್ತು ಈ ಸಾಮೂಹಿಕ ಗಣೇಶ ವಿಸರ್ಜನೆ ಏನಿದೆ ಇದನ್ನ ಯಾವುದೇ ಸಮಸ್ಯೆ ಇಲ್ಲದೆ ಇರುವಂತಹ ಒಂದು ರೀತಿಯಲ್ಲಿ ಮಾಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿರುವಂತದ್ದು. ಹೀಗಾಗಿ 10:45ಗೆ ಆರಂಭ ಆಗುವಂತಹ ಈ ಸಾಮೂಹಿಕ ವಿಸರ್ಜನೆಯ ಗಣೇಶ ವಿಸರ್ಜನೆಯ ಒಂದು ಗಣೇಶ ವಿಸರ್ಜನೆ ಹಾಗೂ ಸುಮಾರು 5 ಕಿಲೋಮೀಟರ್ ಅಷ್ಟೇ ಪಾದಯಾತ್ರೆ ಮಾಡಬೇಕು ಅನ್ನುವಂತ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಮದ್ದೂರಿನ ಪ್ರವಾಸಿ ಮಂದಿರದಿಂದ ಹಿಡಿದು 4-5 ಬೀದಿಗಳಲ್ಲಿ ಮಾತ್ರ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಕೆರೆ ಬಹಳಷ್ಟು ದೂರ ಆಗ್ತಿರೋದ್ರಿಂದ ಮಧ್ಯದಲ್ಲಿ ಬರುವಂತಹ ಶಿಂಷಾ ನದಿಯಲ್ಲೇ ಗಣೇಶಗಳನ್ನ ವಿಸರ್ಜನೆ ಮಾಡಬೇಕು ಅನ್ನುವಂತ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಹೀಗಾಗಿ ಯಾರೆಲ್ಲ ಗಣೇಶನನ್ನ ಇಟ್ಟಿರುವ ಆಯೋಜಕರಿದ್ದಾರೋ ಅವ್ರಿಗೆ ಸ್ಪಷ್ಟವಾದಂತಹ ಒಂದು ಮುಚ್ಚಳಿಕೆಯನ್ನ ಬರೆಸ್ಕೊಂಡು ಈ ರೀತಿಯಾದಂತಹ ಒಂದು ಸೂಚನೆಗಳನ್ನ ಕೊಟ್ಟಿರುವಂತದ್ದು. ಈಗ ನನ್ನ ಜೊತೆ ಮಂಡ್ಯದ ಒಬ್ಬ ಹಿರಿಯರು ಕೂಡ ಇದ್ದಾರೆ. ಯಾವತ್ತಾದ್ರೂ ಇಂಥ ಘಟನೆಗಳು ಮದ್ದೂರಲ್ಲಿ ಆಗಿದ್ವಾ ಅಂತ?
ಈ ಹಿಂದೆ ಈ ತರ ಘಟನೆಗಳು ಯಾವತ್ತೂ ನಡೆದಿಲ್ಲ. ಇದು ಅಹಿತಕರ ಘಟನೆ ಸಹಜವಾಗಿ ನಡೆದಿದೆ. ಕೆಲವು ಈ ಹಿತೈಷಿಗಳಿಂದ ಈ ಕಾರ್ಯಕ್ರಮ, ಈ ಗಣೇಶ ವಿಸರ್ಜನೆಯಲ್ಲಿ ತೊಂದರೆ ಕೊಟ್ಟು ಜನಕ್ಕೆ, ಹಿಂದೂಗಳ ಪರ ಸಂಘಟನೆಗೆ ಭಾರಿ ಅವಮಾನವನ್ನ ಮಾಡಿದ್ದಾರೆ ಮುಸ್ಲಿಂ ಜನಾಂಗ. ಮುಂದೆ ಈ ರೀತಿ ಯಾವುದೇ ವಿಧವಾದ ಗಲಾಟೆ ಆಗಲಿ ಅಥವಾ ಅವ್ರ ಹಬ್ಬ ಮಾಡುವಾಗ ನಾವು ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ, ಕೊಡುವುದೂ ಇಲ್ಲ. ನಮಗೆ ಈ ತರ ತೊಂದರೆ ಕೊಡ್ತಾರೆ ಅಂದ್ರೆ ಮುಂದಿನ ಮುಸ್ಲಿಂ ಮುಖಂಡರುಗಳು ತಮ್ಮ ಯುವಕರಿಗೆ, ಆ ಒಂದು ಮುಸ್ಲಿಂ ಜನಾಂಗಕ್ಕೆ ತಿಳುವಳಿಕೆ ಹೇಳಿ ಮುಂದೆ ಈ ತರ ಘಟನೆಗಳು ನಡೆಯದಂಗೆ ಮದ್ದೂರಿನಲ್ಲಿ ನಡ್ಕೋಬೇಕು ಅಂತೇಳಿ ನಾವು ಮುಸ್ಲಿಂ ಜನಾಂಗಕ್ಕೆ ಎಚ್ಚರಿಕೆ ನಾವು ಕೊಡ್ತಾ ಇದ್ದೀವಿ. ಈ ಮುಂದೆ ಇಂಥ ದುರ್ಘಟನೆ ನಡೆಯಬಾರದು ಅನ್ನೋದು ಒಂದೇ ಉದ್ದೇಶ. ಹಿಂದೂಗಳೇನು ಕೈ ಕಟ್ಟಿ ಕುಂತಿಲ್ಲ, ಅವರು ವೀರ ಹೋರಾಟಗಾರರು. ಅದಕ್ಕೆ ಅವಕಾಶ ಕೊಡದೇ ನಾವು ಇದನ್ನ ತಾಳ್ಮೆಯಿಂದ ವರ್ತನೆ ಮಾಡಿದ್ದೀವಿ. ಅವರಿಗೆ ಬೆಳಿಗ್ಗೆ ಎದ್ದು ಹಳ್ಳಿಗೆ ಹೋಗ್ಬೇಕು, ಹಳ್ಳಿಯಲ್ಲಿ ಜೀವನ ನಡಿಬೇಕು. ಈಗ ಅವ್ರಿಗೆ ಕಷ್ಟ ಎನ್ನುವುದೇನು ಗೊತ್ತಾಗಿದೆ, ಆ ಕಷ್ಟ ಮತ್ತೆ ಮರುಕಳಿಸಬಾರದು ಅನ್ನೋದು ಅಂತೇಳಿ ಶಾಂತಿ ರೀತಿಯಿಂದ ಗಣೇಶನ ವಿಸರ್ಜನೆಯಲ್ಲಿ ತಾವು ಅವರು ಭಾಗಿಗಳಾಗಿ ಈ ವಿಸರ್ಜನೆ ನಡೆಸಬೇಕು ಅನ್ನೋದೇ ನಮ್ಮ ಹಿಂದೂಗಳ ಒಂದು ಹೋರಾಟ. ಈ ಮುಂದೆ ಈ ತರ ಘಟನೆಗಳು ನಡೆಯಬಾರದು, ನಡೆದ್ರೆ ಮುಂದೆ ಅವರಿಗೆ ಏನು ತೊಂದರೆ ಆಗುತ್ತೆ ಅನ್ನೋದಕ್ಕೆ ಅವ್ರಿಗೆ ಅವರೇ ಜವಾಬ್ದಾರರಾಗಿರ್ತಾರೆ.
ಅಲ್ಲ, ಬಹಳ ಜನ ಹೇಳ್ತಿರೋದು ಅವತ್ತು ನೀವ್ ಹೇಳ್ತಿದ್ರ ಬೇರೆ ಸಮುದಾಯದವರು ಮುಸ್ಲಿಮರು ಕಲ್ಲುಗಳನ್ನ ಎಸೆದ್ರು ಅಂತ. ಆದ್ರೆ ಅವ್ರು ಹೇಳ್ತಿದ್ದಾರೆ ಅವರೇ ಎಸೆದುಕೊಂಡು ನಮ್ಮ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ, ಗಲಾಟೆ ಗದ್ದಲ ಸೃಷ್ಟಿ ಮಾಡುವ ಸಲುವಾಗಿ ಈ ರೀತಿ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪವನ್ನು ಕೂಡ ಅವ್ರು ಮಾಡ್ತಿರೋದು.
ಅವರ ಗಣೇಶನ ವಿಸರ್ಜನೆ ಸಮಯದಲ್ಲಿ ಮುಸ್ಲಿಂ ಅವರು ಕಲ್ಲನ್ನು ತೂರಾಟ ಮಾಡೋದು ಸತ್ಯವಾದ ಮಾತು. ಯಾಕೆಂದ್ರೆ ಅವರ ಸಮುದಾಯದ ಮುಖಂಡರುಗಳೇ ಒಪ್ಕೊಂಡಿದ್ದಾರೆ. ಅದರಲ್ಲಿ ಇನ್ನೊಂದು ಮೀನಾಮೇಷ ಎಣಿಸುವಂತ ವಿಚಾರ ಇಲ್ಲ. ಅವರು ಮಾಡಿರೋ ತಪ್ಪಿಗೆ ಅವರೇ ಕ್ಷಮೆಯಾಚನೆಯನ್ನು ಮಾಡಿದ್ದಾರೆ. ಅವರು ಹೇಳ್ಬೋದು ಸಾವಿರ. ಈಗ ಮುಸ್ಲಿಂ ಸಂಸ್ಥೆಗಳು ಹೇಳ್ತಾರೆ, ನಾವು ನಮ್ಮ ಮನೆ ಹುಡುಗರು ಎಲ್ಲ ಮನೇಲೇ ಇದ್ದೋ, ನಾವು ಹೊರಗಡೆ ಬಂದಿಲ್ಲ, ನಾವು ಯಾರಿಗೂ ಹೋಗಲ್ಲ ಅಂತಂತಾರೆ. ಅವ್ರೇನು ಸಾಚವಾದ ಜನ ಏನಲ್ಲ, ಅವ್ರ ಮುಖಂಡರುಗಳು ಒಪ್ಕೊಂಡಿರೋದ್ರ ಅವ್ರ ತಪ್ಪು ಅವ್ರಿಗೆ ಅರಿವಾಗ್ತಾ ಇದೆ. ಮುಂದೆ ಈ ತರ ತಪ್ಪು ಮಾಡಬಾರ್ದು ಅನ್ನೋದನ್ನೇ ನಾವು ಎಚ್ಚರಿಕೆ ವಹಿಸಿ ಹೇಳ್ತಾ ಇದೀವಿ. ಮುಂದೆ ಈ ತರ ತಪ್ಪು ಮಾಡಬಾರ್ದು, ನಡ್ಕೋಬಾರ್ದು. ಈಗ ಅವರು ಹಬ್ಬ ಹರಿದಿನಗಳಲ್ಲಿ ಏನೇನ್ ಮಾಡಿದ್ರು ನಾವು ಏನು ತೊಂದರೆ ಕೊಟ್ಟು ಅಂತ ನಮ್ಮ ಹಿಂದೂ ಜನಾಂಗ ಆ ಥರ ಹೋಗಲ್ಲ. ಯಾಕೆ ಎಲ್ಲ ಹಬ್ಬ ಹರಿದಿನಗಳಲ್ಲಿ ನಾವು ಹೋಗ್ತೀವಿ, ಅವರು ಬರ್ತಾರೆ. ಒಗ್ಗಟ್ಟಿನಿಂದ ಮದ್ದೂರಿನ ಶಾಂತಿಯನ್ನ ಹದಗೆಡಿಸಿದ್ದಾರೆ. ಮುಂದೆ ಈ ತರ ಆಗ್ಬಾರ್ದು ಅಂತ ಹೇಳಿ ನಾವು ಅವ್ರಿಗೆ ಎಚ್ಚರಿಕೆಯನ್ನು ವಹಿಸ್ತಾ ಇದ್ವಿ.
ಮದ್ದೂರು MLA ಅವರು ಬಂದಿದ್ರ? ಇಷ್ಟೆಲ್ಲ ಆಗ್ತಿದೆಯಲ್ಲ 2 ದಿವಸದಿಂದ.
ನಮ್ಮ ಸ್ಥಳೀಯ ಶಾಸಕರು ಹೊರ ದೇಶದಲ್ಲಿ ಇರುವುದರಿಂದ ಅವರು ಇನ್ನೂ ಬಂದಿಲ್ಲ. ಅವರು ಅಲ್ಲೇ ಟಿವಿ ಮಾಧ್ಯಮದಲ್ಲಿ ನಡೆಸಿದ್ದಾರೆ, ವಿಚಾರಣೆ ನಡೆಸಿ ಯಾರು ಕಟ್ಟುನಿಟ್ಟಿನ ಕ್ರಮವನ್ನ ತಕೋಬೇಕು, ಯಾರೇ ತಪ್ಪು ಮಾಡಿದ್ರುವೆ ಅಂತೇಳಿ ಹೇಳಿದ್ದಾರೆ. ಆ ತರ ಕಟ್ಟುನಿಟ್ಟಿನ ಪೊಲೀಸ್ ಇಲಾಖೆ ತಗೊಂಡಿದೆ. ಇವತ್ತಿನ ಪೊಲೀಸು ಹೆಚ್ಚಿನ ನಿಗಾ ವಹಿಸಿ ಈ ವಿನಾಯಕ ಗಣೇಶನ ವಿಸರ್ಜನೆಯಲ್ಲಿ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಾವು ವಾದ ವಿವಾದಗಳನ್ನು ಮಾಡ್ತಾ ಇದ್ದೀವಿ. ಪೊಲೀಸ್ನವರು ಕಟ್ಟೆಚ್ಚರಿಕೆಯಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ.
ಯಜಮಾನ್ರೆ, ಕರಾವಳಿ ಭಾಗದಲ್ಲಿ ಶಿವಮೊಗ್ಗದಲ್ಲೋ ಹುಬ್ಳಿಯಲ್ಲೋ ಈ ರೀತಿ ಘಟನೆಗಳು ಆಗ್ತಿದ್ವು. ಆದ್ರೆ ಕಳೆದ 2-3 ವರ್ಷದಿಂದ ಮಂಡ್ಯದಲ್ಲೂ ಕೂಡ ಅದೇ ಪರಿಸ್ಥಿತಿ ಆಗ್ತಾ ಇದೆಯಲ್ಲ. ಮಂಡ್ಯ, ಮದ್ದೂರು, ಮೊನ್ನೆ ನಾಗಮಂಗಲದಲ್ಲೂ ಕೂಡ ಕಳೆದ ವರ್ಷ ಆಗಿತ್ತು. ಈ ರೀತಿ ಘಟನೆಗಳು ಆಗ್ತಿದಾವಲ್ಲ ಅಂತ.
ಈ ರಾಜಕೀಯ ದುರುದ್ದೇಶ ಇದು. ರಾಜಕೀಯದವರು ಈ ಪಕ್ಷದವರು ಅವ್ರಿಗೆ ಎತ್ಕಟ್ಟೋದು, ಆ ಪಕ್ಷದವರು ಇವ್ರಿಗೆ ಎತ್ಕಟ್ಟೋದು, ಈ ತರಗಳನ್ನ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನೋ ಕೆಲವು ಹಿತೈಷಿಗಳಿದ್ದಾರೆ, ಮುಸ್ಲಿಮ್ಸಲ್ಲೂ ಇದ್ದಾರೆ, ನಮ್ಮೆಲ್ಲೂ ಇದ್ದಾರೆ. ಆದ್ರಿಂದ ಈ ಮುಂದೆ ಈ ತರ ದುರ್ಘಟನೆಗಳು ನಡೀಬಾರ್ದು ಅಂತೇಳಿ ನಾವು ವಿಚಾರಣೆ ಮಾಡ್ತೀವಿ.
ಶ್ರುತಿ, ಒಂದಂತೂ ಸ್ಪಷ್ಟ, ಮಂಡ್ಯ ಹಿಂದೆಂದೂ ಕೂಡ ಕಂಡಿರಲಿಲ್ಲ ಇಂತಹ ಒಂದು ಘಟನೆಗಳನ್ನ. ಅಂದ್ರೆ 1970ರ ದಶಕದಲ್ಲಿ ಈ ರೀತಿಯಾಗಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತಂತೆ, ಅದಾದ ಬಳಿಕ ಆಗಿರ್ಲಿಲ್ಲ. ಕಳೆದ ವರ್ಷ ನಾಗಮಂಗಲದಲ್ಲೂ ಕೂಡ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಎರಡು ಕೋಮಿನ ನಡುವೆ ಈ ರೀತಿಯಾದಂತಹ ಒಂದು ಘರ್ಷಣೆಗಳು ಆಗಿದ್ವು. ಈಗ ಅದು ಮದ್ದೂರಿಗೆ ಎಂಟ್ರಿ ಕೊಟ್ಟಿದೆ. ಇವತ್ತು ಬಿಜೆಪಿ ಅವರು ಇಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಸರ್ಕಾರದ ಪ್ರತಿನಿಧಿ ಆಗಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು, ಯಾಕಂತ ಹೇಳಿದ್ರೆ ಆ ಮದ್ದೂರು ಶಾಸಕರು ವಿದೇಶ ಪ್ರವಾಸದಲ್ಲಿರೋದ್ರಿಂದ ಚಲುವರಾಯಸ್ವಾಮಿ ಅವರಿಗೆ ಸಂಪೂರ್ಣವಾದಂತಹ ಒಂದು ಸೂಚನೆಯನ್ನ, ಈ ಜವಾಬ್ದಾರಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಇವತ್ತು ಪ್ರೊಸೆಷನ್ ನಲ್ಲಿ ಯಾವ ರೀತಿಯಾಗಿ ನಡ್ಕೊಳ್ತಾರೆ, ಒಂದು ವೇಳೆ ಹೈಡ್ರಾಮಾ ಆಗಿದ್ದೆ ಆದ್ರೆ ಪೊಲೀಸರು ಮತ್ತೆ ಲಾಠಿ ಬೀಸೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದೇ ರೀತಿಯಾದಂತಹ ಒಂದು ಸಿದ್ಧತೆಗಳನ್ನ ಪೊಲೀಸರು ಕೂಡ ಮಾಡ್ಕೊಂಡಿದ್ದಾರೆ. ಅಂದ್ರೆ ಪೊಲೀಸರು ಇರುವಂತದ್ದು ಇವತ್ತು ಯಾವುದೇ ಸಮಸ್ಯೆ ಇಲ್ಲದೆ ಇರುವಂತಹ ಒಂದು ರೀತಿಯಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಆಗ್ಬೇಕು ಅನ್ನುವಂತ ಒಂದು ರೀತಿಯಲ್ಲಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ಹೆಚ್ಚು ಕಡಿಮೆ ಆಗಿದ್ದೆ ಆದ್ರೆ ಮೊನ್ನೆ ಆದಂತಹ ಒಂದು ಘಟನೆ ಕೂಡ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದ್ದಾವೆ. ಒಟ್ಟಾರೆ ಮದ್ದೂರಿನ ಜನತೆಗೆ ಇದು ಇಷ್ಟವಿಲ್ಲ. ಆದ್ರೆ ರಾಜಕೀಯ ಪಕ್ಷಗಳು, ಅದು ಮೂರು ರಾಜಕೀಯ ಪಕ್ಷಗಳು, ಒಂದು ಸರ್ಕಾರ ನಡೆಸ್ತಾ ಇರುವಂತವರು ಕಾನೂನು ಮತ್ತೆ ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ವಿಫಲರಾದ್ರು. ಅದೇ ರೀತಿ ಈಗ ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಸಹಜವಾಗಿ ಈ ಪ್ರಕರಣವನ್ನ ನಾವು ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು ಅನ್ನುವಂತ ಒಂದು ಲೆಕ್ಕಾಚಾರಗಳನ್ನ ಆಗ್ತಾ ಇದ್ದಾರೆ ಶ್ರುತಿ.
ಅಂದ್ರೆ ಮಾರುತಿ, ಈಗ ನೀವೇ ಹೇಳ್ತಿದಂಗೆ ಮೂರು ರಾಜಕೀಯ ಪಕ್ಷಗಳಿಗೆ ಜನರ ಹಿತಾಸಕ್ತಿಗಿಂತ ರಾಜಕೀಯ ಬೇಳೆ ಬೇಯಿಸ್ಕೋಬೇಕು, ಇದ್ರಲ್ಲಿ ಏನಾದ್ರೂ ಲಾಭ ಸಿಗುತ್ತಾ ಅಂತ ಹುಡುಕೋ ಪ್ರಯತ್ನಗಳಾಗುತ್ತೆ ಬಿಟ್ರೆ ಶಾಂತಿ ನೆಲೆಸ್ಬೇಕು, ಒಗ್ಗಟ್ಟಾಗಿ ಬದುಕಬೇಕು, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅನ್ನುವಂತ ಆ ಕಿಂಚಿತ್ತು ವಿಚಾರಗಳು ಮೂರು ಪಕ್ಷಗಳಲ್ಲೂ ಕೂಡ ಕಾಣಿಸ್ತಾ ಇಲ್ವಾ ಅಟ್ ಪ್ರೆಸೆಂಟ್?
ಶ್ರುತಿ, ಖಂಡಿತ ಮೂರು ಪಕ್ಷದವರಿಗೂ ಕೂಡ ರಾಜಕೀಯವಷ್ಟೇ ಮುಖ್ಯವಾಗಿದೆ. ಅದು ಕಾಂಗ್ರೆಸ್ ಅವರನ್ನ ನಾವು ನೋಡಿದ್ರೆ ಸಹಜವಾಗಿ ರಾಜ್ಯಾದ್ಯಂತ ಇಂಥ ಪ್ರಕರಣಗಳು ಹೆಚ್ಚು ಹೆಚ್ಚು ಆಗ್ತಾ ಇದ್ವು. ಅಂದ್ರೆ ಒಂದು ಸಮುದಾಯವನ್ನ ಓಲೈಕೆ ಮಾಡುವಂತ ಒಂದು ಕೆಲಸ ಪದೇ ಪದೇ ಸರ್ಕಾರ ಮಾಡ್ತಾ ಇರುವಂತದ್ದು. ಸರ್ಕಾರಕ್ಕೂ ಗೊತ್ತು ಆ ಸಮುದಾಯಕ್ಕೆ ಕಾಂಗ್ರೆಸ್ ಬಿಟ್ರೆ ಬೇರೆ ಅವಕಾಶ ಇಲ್ಲ ಅಂತ. ಆದ್ರೆ ಆ ಸಮುದಾಯಕ್ಕೆ ಹೆಚ್ಚು ಹೆಚ್ಚು ಮನ್ನಣೆಯನ್ನ ಕೊಡ್ತಾ ಇರುವಂತದ್ದು ಒಂದು ರೀತಿ ಹಿಂದೂ ಸಮುದಾಯದ ವಿರೋಧಕ್ಕೆ ಕಾರಣವಾಗಿದೆ. ಜೊತೆಗೆ ಇಂಥ ಒಂದು ಪ್ರಕರಣಗಳು ಪದೇ ಪದೇ, ಅದು ಮದ್ದೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಹುಬ್ಳಿ ಧಾರವಾಡ ಆಗಿರ್ಬೋದು, ಮಂಗಳೂರು ಇನ್ನಿತರ ಭಾಗದಲ್ಲಾಗಿರ್ಬೋದು, ಈ ರೀತಿಯಾದಂತಹ ಒಂದು ಪ್ರಕರಣಗಳು ಹೆಚ್ಚು ಆಗೋದಕ್ಕೆ ಓಲೈಕೆ ರಾಜಕಾರಣವೇ ಕಾರಣ. ಅದೇ ರೀತಿ ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಯಾವಾಗ ಒಂದು ಸಮುದಾಯವನ್ನ ಕಾಂಗ್ರೆಸ್ ಪಕ್ಷ ಓಲೈಕೆ ಮಾಡ್ತಾ ಇದೆಯೋ ಅದರ ವಿರುದ್ಧ ಇರುವಂತಹ ಸಮುದಾಯ ಸಹಜವಾಗಿ ಹಿಂದುತ್ವ ವಿಚಾರದಲ್ಲಿ ಬಿಜೆಪಿ ಮೊದಲಿಂದಲೂ ಕೂಡ ಅದನ್ನ ಬಳಸ್ಕೊಳ್ತಾ ಇದೆ. ಅದನ್ನ ಯಾವ ರೀತಿಯಾಗಿ ನಾವು ರಾಜಕೀಯವಾಗಿ ಅವರು ಪೊಲಿಟಿಕಲ್ ಪ್ರಾಫಿಟ್ ಪಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕಿಂತಲೂ ಕೂಡ ಇಂತಹ ವಿಚಾರಗಳು ಬಂದಾಗ ಬಿಜೆಪಿ ಅವರು ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ, ಬಹಿರಂಗವಾಗಿ ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ಹಿಂದುತ್ವದ ಮೇಲೆ ಬಿಜೆಪಿ ರಾಜಕಾರಣ ಮಾಡ್ತಾ ಇದೆ. ಅದೇ ರೀತಿ ಈಗ ಮೈತ್ರಿ ಪಕ್ಷವಾಗಿರುವಂತಹ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ.
ಕಾಂಗ್ರೆಸ್ ಅವರು ಒಂದು ರೀತಿ ಓಲೈಕೆಯ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ನಾವು ಈ ಪ್ರಕರಣವನ್ನ ನೋಡಿದ್ದೆ ಆದ್ರೆ ಇಂತಹ ಒಂದು ಪ್ರಕರಣಗಳು ಆಗಬಾರ್ದು. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಹಳ್ಳಿಯಲ್ಲಿ ರಾಜಕಾರಣಿಗಳು ಬಂದು ಹೋಗೋದು ಬಹಳ ಸುಲಭ. ಆದ್ರೆ ಆ ಹಳ್ಳಿಯ ವಾತಾವರಣ ಹದಗೆಟ್ರೆ ಆ ಹಳ್ಳಿಯಲ್ಲಿ ಕಾನೂನು ಮತ್ತೆ ಸುವ್ಯವಸ್ಥೆ ಕಾಪಾಡಬೇಕು, ಯಥಾಸ್ಥಿತಿ ಬರಬೇಕು ಅನ್ನೋದಾದ್ರೆ ತಿಂಗಳಗಟ್ಟಲೆ ಆಗುತ್ತೆ. ತಿಂಗಳಗಟ್ಟಲೆ ಆ ಸಮುದಾಯಗಳು ಸಮಸ್ಯೆಗಳನ್ನ ಅನುಭವಿಸಬೇಕಾಗುತ್ತೆ. ಹೀಗಾಗಿ ತಮ್ಮ ತಮ್ಮ ರಾಜಕೀಯಕ್ಕಾಗಿ ಬೆಳೆ ಬೇಯಿಸ್ಕೊಳ್ತಾ ಇದ್ರು ಕೂಡ ಸಮಸ್ಯೆ ನೇರವಾಗಿ ಅನುಭವಿಸುವಂತದ್ದು ಆ ಎಲ್ಲಿ ಸಮಸ್ಯೆ ಆಗುತ್ತೋ ಆ ಭಾಗದ ಜನರು. ಇವತ್ತು ಮದ್ದೂರಿನ ಪರಿಸ್ಥಿತಿ ಕೂಡ ಅದೇ ಆಗಿದೆ ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.